ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ದಾರೆ. ರೈಟ್ ಆನ್ಸರ್ ಮಾಡಿದೆ ಅಂದ್ರೆ 200 ರುಪೀಸ್ ಕ್ಯಾಶ್ ಪ್ರೈಸ್ ಇದೆ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಕುವೆಂಪು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ದಾರೆ. ಸ್ವಾತಂತ್ರ್ಯ ಹೋರಾಟಗಾರರು ಯಾರೋ ಒಬ್ರು ಇರ್ತಾರೆ.
Da Ra Bendre.
ಸ್ವಾತಂತ್ರ್ಯ ಹೋರಾಟಗಾರರು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗೈಸ್, ಎಲ್ಲರಿಗೂ ನಮ್ಮ ರಾಷ್ಟ್ರೀಯ ಧ್ವಜ ಯಾವುದು ಅಂತ ಗೊತ್ತು. ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಅಂತ ಬಂತು ಅಂತ ಅನ್ನೋದು ಕೂಡ ಗೊತ್ತು. ಆಗಸ್ಟ್ 15, 1947 ಮಧ್ಯರಾತ್ರಿ 12 ಗಂಟೆಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ನಮ್ಮ ದೇಶದ ಧ್ವಜ ಯಾವುದು ಅಂತ ಹೇಳಿದ್ರೆ ತ್ರಿವರ್ಣ ಧ್ವಜ ಅಂತ ಎಲ್ಲರೂ ಹೇಳ್ತಾರೆ. ಆದ್ರೆ ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ ಯಾರು ಅನ್ನೋದು ಇವತ್ತಿನ ಒಂದು ಟಾಸ್ಕು. ಅದಕ್ಕೆ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ ಅವ್ರಿಗೆ ಈ 200 ರುಪೀಸ್ ಅಮೌಂಟು ನಾನು ಕೊಡ್ತಾ ಇದ್ದೀನಿ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ನಮ್ಮ ಜನ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಚೆಕ್ ಮಾಡೋಣ ಬನ್ನಿ. ಸಿಸ್ಟರ್, ಕನ್ನಡ ಬರುತ್ತಲ್ವಾ? ನಾನೊಬ್ಬ ಇನ್ಫ್ಲುಯೆನ್ಸರು, ಕಂಟೆಂಟ್ ಕ್ರಿಯೇಟರು. ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿದ್ದೀನಿ ಅಂದರೆ 200 ರುಪೀಸ್ ಕ್ಯಾಶ್ ಮಾಡ್ತೀರಾ?
Congratulation brother.
ಈಗ ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಯಾವುದು ಅಂತ ಗೊತ್ತಾ? ಇದೆಲ್ಲ ಕ್ವಶನ್ ಇದ್ರ ರಿಲೇಟೆಡ್. ನಿಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಯಾವುದು ಅಂತ ಗೊತ್ತಾ? ಯಾವುದು?
Three colours.
Three
No way. ಚಾನ್ಸೇ ಇಲ್ಲ, ನೋ ವೇ.
ಕಲರ್ಸ್ ಕೇಳಲಿಲ್ಲ, ಎಷ್ಟು ಕಲರ್ ಇದೆ ಅಂತ ಕೇಳಲಿಲ್ಲ. ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ನ ಹೆಸರೇನು? ಕನ್ನಡದಲ್ಲಿ ಏನಂತಾರೆ?
ಧ್ವಜ.
ಬಾವುಟ ಅಂತಾರೆ. ನಮ್ಮ ಇಂಡಿಯನ್ ಫ್ಲಾಗ್ ಏನಂತ ಕರೀತಾರೆ? ಭಾರತದ ಫ್ಲಾಗ್ ಅಂತ. ತ್ರಿವರ್ಣ ಧ್ವಜ ಅಂತ ಕೇಳಿದ್ರೆ ಯಾವಾಗ? ತ್ರಿವರ್ಣ ಧ್ವಜ ಅಂತ ಕರೆಯೋದು. ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ದಾರೆ. ತ್ರಿವರ್ಣ ಧ್ವಜನ desaine ಮಾಡಿದ್ದು ಯಾರು? ಈಗ ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ದು ಯಾರು? ತ್ರಿವರ್ಣ ಧ್ವಜನ desaine ಮಾಡಿದ್ದು ಯಾರು? ಹೆಸ್ರು?
ನಿಧಿ.
ನಿಮ್ದು?
ಸಿರಿ.
ನಿಧಿಮಾ. ತ್ರಿವರ್ಣ ಧ್ವಜ ಅಂತ ಕರೀತಾರೆ. ತ್ರಿವರ್ಣ ಧ್ವಜ, ಓಕೆನಾ? ಅದನ್ನ desaine ಮಾಡಿದ್ದಾರೆ ಯಾರು? ಇದು ಕ್ವಶನ್. ಇದಕ್ಕೆ ಆನ್ಸರ್ ಮಾಡಿದೆ ಅಂದ್ರೆ 200 ರುಪೀಸ್ ಕ್ಯಾಶ್. ಕನ್ನಡ. ನಾನೊಬ್ಬ ಕಂಟೆಂಟ್ ಕ್ರಿಯೇಟರು. ಈಗ ನಾನು ಕ್ವಶನ್ ಕೇಳ್ತಾ ಇದ್ದೀನಿ, ಅದಕ್ಕೆ ರೈಟ್ ಆನ್ಸರ್ ಮಾಡಿದವರಿಗೆ 100 ರುಪೀಸ್ ಕ್ಯಾಶ್ ಪ್ರೈಸ್. ಮಾತಾಡ್ಬೋದು? ಮಾತಾಡಿ, ಅಷ್ಟೇ ನಾಚ್ಕೊಂತಿದ್ರೆ. ನೀವಾರು ಮಾತಾಡ್ಬೋದಾ? ಇಲ್ವಾ? Okay, thank you. ಟೀಚರಾ? ಇಲ್ಲ, ಇಷ್ಟು ಬಗ್ಗೆ ಏನಾದ್ರು ಕೇಳ್ಬಿಡ್ತೀನಿ ಅಂತನಾ? ನಿಮ್ಮ ಹೆಸರು?
ಪ್ರತಿಭಾ.
ನಿಮ್ದು?
ಸೌಂದರ್ಯ.
ಈಗ ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಯಾವುದು ಅಂತ ಗೊತ್ತಾ? ಇದೆಲ್ಲ ಕ್ವಶನ್ ಇದ್ರ ರಿಲೇಟೆಡ್. ನಿಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಯಾವುದು ಅಂತ ಗೊತ್ತಾ? ಯಾವುದು?
Three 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 colours.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ತ್ರೀ ಕಲರ್ಸ್ ಕೇಳಲಿಲ್ಲ, ಎಷ್ಟು ಕಲರ್ ಇದೆ ಅಂತ ಕೇಳಲಿಲ್ಲ. ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ನ ಹೆಸರೇನು? ಕನ್ನಡದಲ್ಲಿ ಏನಂತಾರೆ?
ಬಾವುಟ ಅಂತ. ನಮ್ಮ ಇಂಡಿಯನ್ ಫ್ಲಾಗ್ ಏನಂತ ಕರೀತಾರ್ರಿ? ಭಾರತದ ಫ್ಲಾಗ್ ಅಂತ. ತ್ರಿವರ್ಣ ಧ್ವಜ ಅಂತ ಕೇಳಿದ್ರೆ ಯಾವಾಗ?
ತ್ರಿವರ್ಣ.
ತ್ರಿವರ್ಣ ಧ್ವಜ ಅಂತ ಕರೆಯೋದು. ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ದಾರೆ ಕುವೆಂಪು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅವರಿಂದಾನೆ ವೀರೇಶ್.
ಗೆಸ್ ಮಾಡಿ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಅಷ್ಟೊಂದು ಜನ ಇದ್ದಾರೆ, ಅದ್ರಲ್ಲಿ ಯಾರಾದ್ರೂ ಒಬ್ರು ಆಗಿರ್ತಾರೆ. ಯಾವತ್ತೆಲ್ಲ ಬೆಳಗಾನ ಕುತ್ಕೊಂಡು ಓದ್ತಾ ಇದ್ದೆ, ನಿಂಗೆ ಹಂಗಿದ್ರು ಗೊತ್ತಿಲ್ಲ. ಫ್ರೆಂಡ್ಗೆ ಹೇಳಿ, ಯಾವತ್ತೆಲ್ಲ ಅಷ್ಟೊಂದು ಕುತ್ಕೊಂಡು ಓದ್ತಾ ಇರ್ತಾರೆ, ಎಕ್ಸಾಮ್ ಹಿಂದಿನ ದಿನ ಗೊತ್ತಿರಲ್ಲ.
ಗೊತ್ತಿಲ್ಲ.
ಗೊತ್ತಿಲ್ವಾ? ಅದಕ್ಕೆ ಆನ್ಸರ್ ಮಾಡಿದ್ರೆ ₹200 ಕ್ಯಾಶ್ ಇದೆ. ನೀವು ಮಾಡಲ್ಲ, ಗೊತ್ತಿಲ್ಲ. ಬನ್ನಿ, ಆಯ್ತು, ಪರವಾಗಿಲ್ಲ.
ಏನ್ ಕ್ವಶನ್ ಕೇಳಿ.
ನಿಮ್ಮ ಹೆಸರು?
ಕಾವ್ಯ.
ನಿಮ್ದು?
ಚಂದ್ರಿಕಾ.
ಚಂದ್ರಿಕಾ. ಚಂದ್ರಿಕಾ ಅಂತ ಸರಿ. ಓಕೆ, ಏನಾದ್ರು ಏನ್ ಸ್ಟಡಿ ಮಾಡ್ತಾರೆ?
ನರ್ಸ್.
ನರ್ಸ್. ನೀವು?
Staff nurse.
ಎರಡು ನರ್ಸ್ ತಾನೆ?
ಹಾ.
ಈಗ ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಯಾವ್ದು ಅಂತ ಗೊತ್ತಾ? ಇದು ಕ್ವಶನ್ ಅಲ್ಲ, ಕೇಳ್ತಾರೆ, ಇದ್ರ ರಿಲೇಟೆಡ್. ಯಾವುದು?
ತ್ರಿವರ್ಣ ಧ್ವಜ.
ತ್ರಿವರ್ಣ ಧ್ವಜ, ರೈಟ್. ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ದು ಯಾರು? ಈಗ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೊತ್ತಲ್ವಾ? ಸ್ವಾತಂತ್ರ್ಯ ತಂದ್ಕೊಟ್ಟಾರ ಯಾರು ಅಂದ್ರೆ ನಾಲ್ಕೈದು ಜನ ಹೆಸರು ಹೇಳ್ತೀರಾ ಈಗ, ಸರಿನಾ? ಅದೇ ತರ ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ದಾರೆ. ಇದು ರೈಟ್ ಆನ್ಸರ್ ಮಾಡಿದೆ ಅಂದ್ರೆ ₹200 ಕ್ಯಾಶ್ ಪ್ರೈಸ್ ಇದೆ.
desaine ಮಾಡಿದ್ಯಾರು ಗೊತ್ತಿಲ್ಲ.
ಏನಕ್ಕೆ ತಿಳ್ಕೊಬೇಕಲ್ವಾ?
ನೆಕ್ಸ್ಟ್ ತಿಳ್ಕೊಂಡು ಹೇಳ್ತೀನಿ.
ತಿಳ್ಕೊಂಡು ಹೇಳ್ತೀರಾ? ಹಾ, ಓಕೆ ಓಕೆ. ಮೇಡಮ್, ನಿಮ್ಮ ಹೆಸರು?
ಸುಮನ್.
ಏನು ಓದಿರಿ? ಎಜುಕೇಶನ್ ಏನು ಮಾಡಿ?
ಬಿಕಾಮ್ ಆಗಿದೆ.
BCom ಆಗಿದೆ ಅಂದ್ರೆ ನೀವು ಆನ್ಸರ್ ಮಾಡ್ಬೋದು. ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಯಾವುದು ಅಂತ ಗೊತ್ತಲ್ವಾ? ಇದೆಲ್ಲ ಕ್ವಶನ್ ಇದ್ರ ಬಗ್ಗೆ.
ಗೊತ್ತು.
ಯಾವುದು?
ಅದೇ ತ್ರಿವರ್ಣ ಧ್ವಜ.
ತ್ರಿವರ್ಣ ಧ್ವಜ. ನಮ್ಮ ತ್ರಿವರ್ಣ ಧ್ವಜನ desaine ಮಾಡಿದ್ಯಾರು?
ಓ.
ಈಗ ಸ್ವಾತಂತ್ರ್ಯ ಹೋರಾಟಗಾರರು ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತು. ನಮ್ಮ ಸಂವಿಧಾನ ಬರ್ದವ್ರು ಯಾರು ಅಂದ್ರೆ ಎಲ್ಲರಿಗೂ ಗೊತ್ತು. ನಮ್ಮ ತ್ರಿವರ್ಣ ಧ್ವಜದ ಬಗ್ಗೆ ಸ್ವಲ್ಪ ಕೇಳೋಣ ಅಂತ.
ಇಲ್ಲ, ಅದು ಗೊತ್ತು, ಬಟ್ ಆಗ್ತಿಲ್ಲ.
desaine ಮಾಡಿದ್ದೆ.
desaine ಮಾಡಿದವ್ರು ಗೊತ್ತು, ಬಟ್ ಗ್ಯಾಪ್ನ ಆಗ್ತಾ ಇಲ್ಲ ಅಷ್ಟೇ.
ನೆನ್ಪಾಗ್ತಾ
ನೆನ್ಪಾಗ್ತಿಲ್ಲ. ಆನ್ಸರ್ ಗೊತ್ತು, ಬಟ್ ನೆನ್ಪಾಗ್ತಿಲ್ಲ ಅಷ್ಟೇ.
ಓಕೆ, ಅವರು ನಮ್ಮ ಆಂಧ್ರ ಪ್ರದೇಶ ಅವರು.
ಶೈಲಜಾ.
ನಿಮ್ದು?
ನಿಖಿತಾ.
ಮಿಸ್ ಪಾನಿಪುರಿ.
ಅಯ್ಯೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಿಖಿತಾ.
ನಿಖಿತಾ. ಓಕೆ, ಇದು ಕ್ವಶನ್ ಅಲ್ಲ. ನಮ್ಮ ಇಂಡಿಯನ್ ಫ್ಲಾಗ್ ಹೆಸರೇನು ಕನ್ನಡದಲ್ಲಿ ಏನಂತಾರೆ?
ರಾಷ್ಟ್ರೀಯ ಧ್ವಜ.
ರಾಷ್ಟ್ರೀಯ ಧ್ವಜ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲ ರೀ, ಅದಕ್ಕೆ ಅಂತ ಒಂದು ಹೆಸರು ಇರುತ್ತೆ.
Indian national flag.
Okay, ನಾನೇ ಹೇಳ್ತೀನಿ. ತ್ರಿವರ್ಣ ಧ್ವಜ ಅಂತ ಕನ್ನಡದಲ್ಲಿ ಕರೀತಾರೆ. ತ್ರಿವರ್ಣ ಧ್ವಜನ desaine ಮಾಡಿದ್ಯಾರು? ಏನ್ ಸ್ಟಡಿ ಮಾಡ್ತಾ ಇರೋದು?
ಇಂಜಿನಿಯರಿಂಗ್.
ಅಂದ್ರೆ ನೀವು ನೀವು ನೀವೇನ್ ಸ್ಟಡಿ ಮಾಡ್ತಾ ಇರೋದು ಗೊತ್ತಿಲ್ವಾ?
ಸ್ಟಡಿ ಮಾತ್ರ ಇಂಜಿನಿಯರಿಂಗ್.
ಇಂಜಿನಿಯರಿಂಗ್. ಅಕ್ಕ ತಂಗಿಯರಾ?
ಫ್ರೆಂಡ್ಸ್.
ಒಂದೇ ತರ ಇದೆ.
ಫ್ರೆಂಡ್ಸ್.
ಫ್ರೆಂಡ್ಸ್. ಗೆಸ್ ಮಾಡಿ, ಅಷ್ಟೊಂದು ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ಅದ್ರಲ್ಲಿ ಯಾರೋ ಒಬ್ರು ಆಗಿರ್ತಾರಲ್ವಾ?
ಅಯ್ಯೋ, ಚಟರ್ಜಿ ಅಂತ ಇದೆಯಾ ನೇಮ್?
ಇಲ್ಲಪ್ಪ, ಅವರಲ್ಲ.
ಗೊತ್ತಿಲ್ಲ.
ನೀವೇನಾದ್ರೂ ಒಂದು ಯಾರು ಗೆಸ್ ಮಾಡ್ಬೋದು? ಗೊತ್ತಿಲ್ಲ. I am influencer, content creator. ನಾನು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿದ್ರೆ 200 ರುಪೀಸ್ ಕ್ಯಾಶ್ ಇದೆ.
Sorry, not interested.
Thank you.
మన అందరినీ వదిలేసిపోయారు.
ನಿಂಬೆಹಣ್ಣು ಹಾಕೊಂತವ್ರೆ, ಬೊಂಬೆನಾ ಅದು? ಸಾರಿ ಸಾರಿ ಸಾರಿ. ನಿಮ್ಮ ಹೆಸರು?
ನಿಧಿ.
ನಿಮ್ದು?
ಸಿರಿ.
ನಿಧಿಮಾ.
ಸೆಕೆಂಡ್ PU ಮುಗ್ದೈತಿ ಇವಾಗ.
ಸೆಕೆಂಡ್ PU ಮುಗ್ದಿದೆ ಅಂದ್ರೆ ಆನ್ಸರ್ ಮಾಡ್ಬೋದು. ಇದು ಕ್ವಶನ್ ಅಲ್ಲ. ನಮ್ಮ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ಯಾವುದು ಅಂತ ಗೊತ್ತಾ? ಯಾವುದು?
Orange, green, white.
ಇದು ಆಕ್ಚುಲಿ ಚೆನ್ನಾಗಿರೋ
ಕಲರ್.
Indian Indian flag.
ಯಾವುದು ನೇಮ್ ಅಂತ ಕರೀತಾರೆ? Indian flag.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ತ್ರಿವರ್ಣ ಧ್ವಜ ಅಂತ ಕರೀತಾರೆ. ತ್ರಿವರ್ಣ ಧ್ವಜ, ಓಕೆನಾ? ಅದನ್ನ desaine ಮಾಡಿದ್ದಾರೆ ಯಾರು? ಇದು ಕ್ವಶನ್. ಇದಕ್ಕೆ ಆನ್ಸರ್ ಮಾಡಿದೆ ಅಂದ್ರೆ 200 ರುಪೀಸ್ ಕ್ಯಾಶ್. ಹೆಲ್ಮೆಟ್ ತೆಗೀರಿ, ಚೆನ್ನಾಗಿ ಕಾಣಿಸ್ತಾ ಇದ್ರೆ. ಏನಕ್ಕೆ ಹೆಲ್ಮೆಟ್ ಹಾಕೊಂತೀರಾ?
ಗೊತ್ತಿಲ್ಲ.
ಹೆಲ್ಮೆಟ್ ತೆಗಿಯಕ್ ಬರಲ್ವಾ? ಗೊತ್ತಿಲ್ಲ ಅಂತ ಕ್ವಶನ್ ಗೊತ್ತಿಲ್ಲ ಅಂತಾನೆ.
ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ ಅಂತ.
ಗೊತ್ತಿಲ್ಲ. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಯಾರೋ ಒಬ್ರು ಇರ್ತಾರಲ್ವಾ, ಹೇಳ್ಬೋದಲ್ಲ, ಅವ್ರು ಇವರು ಅವ್ರು ಇವ್ರು.
Da Ra Bendre.
Meenakshi, Meenakshi, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಅಂದ್ರೆ ಸ್ವಾತಂತ್ರ್ಯ ಹೋರಾಟಗಾರರು, ಪೊಯೆಟ್ ಕಣ್ರಿ ಅವರು.
ಜವಾಹರ್ಲಾಲ್ ನೆಹರು.
ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಿದ್ದರು, ಅವರಲ್ಲ.
ಹೋರಾಟಗಾರರು.
ಮಹಾತ್ಮ ಗಾಂಧೀಜಿ ಅಲ್ಲ, ಉಪ್ಪು ಹಿಡ್ಕೊಂಡ್ ಸತ್ಯಾಗ್ರಹ ಮಾಡಿದ್ರು. ಸ್ವಾತಂತ್ರ್ಯ ಬೇಕು ಅಂತ ಮಾತ್ರ ಅವ್ರು ಥಿಂಕ್ ಮಾಡಿದ್ರು. ಅದಾಗಿದ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಯಾವ್ದು ಬೇಕು ಅಂತ ಅವ್ರು ಥಿಂಕ್ ಮಾಡ್ಲಿಲ್ಲ. ಆಯ್ತು, ಓಕೆ. ಫ್ರೀ ಬಸ್ ನಿಮ್ಗೆಲ್ಲ ಕೊಟ್ಟಿದಾರಲ್ವಾ? ನಮ್ಮ ಸಾರಿಗೆ ಸಚಿವರು ಯಾರು?
ಈ ತರ ಡಿಫಿಕಲ್ಟ್ ಕ್ವಶನ್ ಎಲ್ಲ
ಕ್ಯಾನ್ಸಲ್ ಮಾಡ್ತಾರೆ ಸಿದ್ದರಾಮಯ್ಯ, ನೋಡ್ತಾರೆ ವಿಡಿಯೋ, ಕ್ಯಾನ್ಸಲ್ ಮಾಡ್ತಾರೆ.
ಪರವಾಗಿಲ್ಲ, ನಮ್ಗೇನ್ ಬೇಡ.
ಬೇಡವಾ ನಿಮ್ಗೆ ಫ್ರೀ ಬಸ್? ಬೈಕ್ ಇದೆ ಅಂತ ಗೊತ್ತಿಲ್ವಾ? ಪಿಂಗಾಲಿ ವೆಂಕಯ್ಯ ಅಂತ ನಮ್ಮ ಆಂಧ್ರ ಪ್ರದೇಶ ಅವರು. ಅವರು desaine ಮಾಡಿದ್ದು ಆಗಿನ ಕಾಲದಲ್ಲಿ ಅಂತ. ಆಕ್ಚುಲಿ ಅವರು ಪಿಂಗಾಲಿ ವೆಂಕಯ್ಯ ಅಂತ. ನೀವು ನರ್ಸ್ ಅವ್ರು ಇಷ್ಟು ಬಗ್ಗೆ ಎಲ್ಲಿ ಕೇಳಿರ್ತೀರ? ನಂದೇ ತಪ್ಪು ಆಕ್ಚುಲಿ, ನಾನು ನಿಮ್ಮ ಹತ್ರ ಬಂದು ಕೇಳ್ತಾ ಇದ್ದೀನಿ, ಮೆಡಿಕಲ್ ಪೇಷಂಟ್ ಹತ್ರ.
ಆನ್ಸರ್ ಗೊತ್ತು, ಬಟ್ ನೆನಪಾಗ್ತಿಲ್ಲ ಅಷ್ಟೇ.
ಓಕೆ, ಅವರು ನಮ್ಮ ಆಂಧ್ರ ಪ್ರದೇಶ ಅವರು, ಪಿಂಗಾಲಿ ವೆಂಕಯ್ಯ ಅಂತ.